ಈ ಬಡವಳ ಬಾಳಲಿ ಬೆಳಕಾಗಿ ಬಂದೆ ಏಸಯ್ಯ, ಈ ದೀನಳ ಬಾಳನು ಮೇಲಕ್ಕೆ ಎತ್ತಿದೆ ಅಯ್ಯ.
ಈ ಬಡವನ ಬಾಳಲಿ ಬೆಳಕಾಗಿ ಬಂದೆ ಏಸಯ್ಯ, ಈ ದೀನನ ಬಾಳನು.
ಬೆಳಗಾವಿ ನಗರದಲ್ಲಿ ಇಂದು ಕ್ರಿಸ್ಮಸ್ ಹಬ್ಬವನ್ನು ಅತಿ ಉತ್ಸಾಹದೊಂದಿಗೆ ಆಚರಿಸಲಾಯಿತು. ನಗರದ ಇಪ್ಪತ್ತಕ್ಕೂ ಅಧಿಕ ಚರ್ಚ್ಗಳಲ್ಲಿ ನೆರೆದ ಕ್ರಿಶ್ಚಿಯನ್ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಕೋರ್ಟ್ ಕಾಂಪೌಂಡ್ ಬಳಿಯ ಮೆಥೋಡಿಸ್ಟ್ ಚರ್ಚ್ನಲ್ಲಿ Father D S Nandakumar, Martin Williams, Father Robert ರವರು ನೆರೆದ ಭಕ್ತರಿಗೆ ಪ್ರಭುವಿನ ಸಂದೇಶ ಬೋಧಿಸಿದರು. ಇನ್ನು ಕೋವಿಡ್ ನಿಯಮಗಳನ್ನು ಅಚ್ಚುಕಟ್ಟಾಗಿ ಪಾಲಿಸಿದ ಚರ್ಚ್ ಮಂಡಳಿಯವರು ಸ್ಯಾನಿಟೈಸರ್ ಡಿಸ್ಪೆನ್ಸರ್ನ ವ್ಯವಸ್ಥೆ ಮಾಡಿದ್ದರು. ಒಟ್ಟಿನಲ್ಲಿ ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ನಡೆದ ಕ್ರಿಸ್ಮಸ್ ಹಬ್ಬವು ಕೋವಿಡ್ ನಿಯಮಗಳ ಅನುಷ್ಠಾನದೊಂದಿಗೆ ಅಚ್ಚುಕಟ್ಟಾಗಿ ನಡೆದಿರುವುದು ಗಮನಾರ್ಹವಾಗಿತ್ತು.
ತನ್ನ ಮನಸ್ಸಿನಲ್ಲಿ ಕುತಂತ್ರವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರವಾಗಿ ಏನು ಮಾಡಲು ಜೋಯಿಸರು ಬಂದಾಗ ಅವರು ಕೇಳಿದಂತ ಪ್ರಶ್ನೆ, ಯಹೂದ್ಯರ ಅರಸನಾಗಿ ಇನ್ನೊಂದು ಮಾತು ಏನಂದ್ರೆ, ನಾನೇ ಅರಸನಾಗಿರುವಾಗ, ಯಹೂದ್ಯರಿಗೆ ಅರಸನಾಗಿರುವಾಗ ಅವನನ್ನು ಆರಾಧನೆ ಮಾಡಿ ತಿರುಗಿ ನೀವು ಬಂದು ನನ್ನ ಬಳಿಗೆ ಬಂದು ನನಗೆ ತಿಳಿಸಿರಿ, ನಾನು ಕೂಡ ಹೋಗಿ ಆರಾಧನೆ. ಈಗ ನನ್ನ ಒಂದು ಪ್ರಶ್ನೆ ಏನಂದ್ರೆ, ಹೆರೋದ ಅರಸನು.